ಯುವತಿಯೊಬ್ಬಳಿಗೆ ರಾತ್ರಿ ವಿಡಿಯೋ ಕರೆ ಮಾಡಿ ಕಿರುಕುಳ ನೀಡುತ್ತಿದ್ದ ಯುವಕನಿಗೆ ಮಹಿಳೆಯರು ಧರ್ಮದೇಟು ನೀಡಿದ ಘಟನೆ ಮಂಗಳೂರಿನ ಕೂಳೂರಿನಲ್ಲಿ ನಡೆದಿದೆ. ವಿಡಿಯೋ ವೈರಲ್ ಆಗಿದೆ. ಮುಸ್ಲಿಂ ಯುವಕ ಜನರಲ್ ಸ್ಟೋರ್ ಅಂಗಡಿಯವನಾಗಿದ್ದು, ಅಲ್ಲಿಗೆ ಬರುತ್ತಿದ್ದ ಗ್ರಾಹಕ ಗ್ರಾಹಕಿಯು ಆಗಿರುವ ಯುವತಿಗೆ ತಡರಾತ್ರಿ ವಿಡಿಯೋ ಕರೆ ಮಾಡಿ ಅಸಭ್ಯವಾಗಿ ವರ್ತಿಸಿದ್ದಾನೆ ಎನ್ನಲಾಗಿದೆ. ಇದನ್ನು ತಿಳಿದ ಮನೆಯ ಹಿರಿಯ ಮಹಿಳೆಯರಿಬ್ಬರು ಅಂಗಡಿಗೆ ಬಂದು ಕಪಾಳಕ್ಕೆ ಬಾರಿಸಿ ಪ್ರಶ್ನೆ ಮಾಡಿದ್ದಾರೆ.
ಆ ಮೆಡಿಕಲ್ ಮಲ್ಪುಗ ಎಮ್ಮೆ.
ಎಷ್ಟು ಧೈರ್ಯ ನಿಮ್ಗೆ? ಎಷ್ಟು ಧೈರ್ಯ ಇಲ್ಲಿ ನಿಂತು ನಮ್ಮ ಊರಲ್ಲಿ? ಆ?
ಸುಸಲುವ ಇಲ್ಲಿ ತನಕ ನಮ್ಮ ಅಂಗಡಿಗೆ ಬರ್ತಾ ಹೀಗೆ ಮಾಡುದ ನೀನು? ಹ?
ದಾದ ಇಮ್ಮೆ
ಇಲ್ಲಿ ಬೆಳಿಗ್ಗೆ ಬಂದು ನಿಂತಲ್ವ ಗಂಡ ಇಲ್ಲಿ ಇರ್ಲಿಲ್ಲ ಅಂತ ನೀನು ನನ್ನ ಗಂಡ ಇಲ್ಲಿ ಇಲ್ಲ ಅಂತ ಮಾಡಿ
ಉಪ್ಪಡು ಉಪ್ಪಡು ಏರ್ಲಾವಡು ಏರ್ಲಾವಡು ಏರ್ಲಾವಡು.
ಎಂತ?
ಮಾಡಿದ ನೀ ಹೇಳು, ನನ್ನ ನನ್ನ ಹತ್ರ ಸರಿ ಹೇಳು, ನೀನು ಮಾಡಿದ್ದೇ ಇಲ್ವಾ?
ಆ?
ಮಾಡಿದ್ದೇ ಇಲ್ವಾ ಅಂತ ನಂಗೆ ಹೇಳು, ನಾನು ಬಿಡುದಿಲ್ಲ. ಮಾಡಿದ್ದೇ ಇಲ್ವಾ ಅಂತ ಹೇಳು.
ಆ?
ಹೇಳು, ಮಾಡಿದ್ದೇ ಇಲ್ವಾ?
ಇಂಜನ ಬರ್ತೆ ಒಯ್ತದಾನ ಇಂಜನ.
ವಿಡಿಯೋ ಪಾಂಡೆ ವಿಡಿಯೋ ಕಾಲ್ ಈ ಮಲ್ತಾನೆ ಇಜ್ಜ ಪಂಡೆ ಪಾಂಡೆ ಈ ವಿಡಿಯೋ ಕಾಲ್ ಮಲ್ತಾನೆ ಮಲ್ತಾನೆ ಇಜ್ಜ ಪಂಡ್.
ಆ ಮೆಡಿಕಲ್ ಮಲ್ಪುಗ ಎಮ್ಮೆ, ಮೆಡಿಕಲ್ ಮಲ್ಪುಗ ಇಂದ ಮೆಲ್ಲ ಕೊನಕ ಮೆಡಿಕಲ್ ಮಲ್ಪುಗ.
ಈ ವಿಡಿಯೋ ಕಾಲ್ ಒಯ್ಟಿಗೆ ಒಯ್ಟು ಒಯ್ಟಿಗೆ ಅಂತ ಏನೊಂದಿಲ್ಲ ಬೇವರ್ಸಿ ಒಯ್ಟು ಮಲ್ತ
ಯಾ ನೀನು ವಿಡಿಯೋ ಕಾಲ್ ನೀನು ವಿಡಿಯೋ ಕಾಲ್ ಮಾಡಿದ್ಯಾ ಇಲ್ವಾ? ಆ? ಆ ಸಣ್ಣ ಹುಡುಗಿ ನಿನ್ನೆ ಬಂದು ನಿಂಗೆ ಫೋನ್ ಮಾಡಿದ್ದು, ನಿಂದು ರಾತ್ರಿ ಎಂತ ಕಾರ್ಬಾರ ಹನ್ನೊಂದುವರೆಗೆ?
ಮಲ್ತದ ಇಜ್ಜ ಪಾಂಡೆ ಪಾಂಡೆ
ಆ? ಎಂತ ಎನ್ಸಿದೆ ನೀನು?
ಕೈ ತಿರ್ತದೆ.
ಪಾತೆ ಪಂಡ್
ಧೈರ್ಯ ಎಷ್ಟ ನಿಂಗೆ? ಧೈರ್ಯ ಎಷ್ಟು?
ಬನ್ನಿ, ಸೀದಾ ಬನ್ನಿಯಾ,
ಇಮ್ಮೇನೆ ಮಲ್ತಿದೆ ಪಾಂಡೆ
ಆ?
ಸೀದಾ ಬನ್ನಿ.
ನಾಚಿಕೆ ಆಪುಜಿ ನಿಕ್ಕು ಒಂಜೋಕ್ಲೆ ಬರೋದಿತ್ತು ಒಂಜಿ ಅಂಗಡಿಗೆ ಇಂಚ ಮಲ್ಪುನೆ.
ಸಾಮಾನ್ಯ ದುಕಾನ್ ಬಂದ್ ಕರೆ ಬೈ.
ದುಡ್ಸು ದೇಪುರನಕರ ಉಲ್ಲೆಯ ಉಲ್ಲುನ ಸನ್ನೆ ಮಿರಾಗೈತದೆ.
ಇಂದ ಮಾರ ಮುಕ್ಲು ಇಂದ ಇಂಕ್ಲು ಏತ್ ವರ್ಷ ಮುಕ್ಲು ಬನಾಡಿ ಅಮ್ದಕ್ಕ ಬನಾಡ ಮುಕ್ಲು ಬನಾಡಿಯಾ ಏರಿಂಜನ ಇಂಕ್ಲು ಅಣ್ಣ ಅಣ್ಣ ಮಾಡ್ತಾನೆ ನಾಯಿ.
ನವಾಜ್ ಏತ್ ಮರ್ಯಾದೆ ಗೊತ್ತ ಮಕ್ಳು.
ಎಂಕ್ ಗೊತ್ತಿಲ್ಲ ಸತ್ಯ, ಎಂಕ್ ಗೊತ್ತಿಜ್ಜಿ.
ಆ ಇಂದ ನಿಕ್ಲ ಪೊಪ್ಪ
ಎಂಕ್ ಇತ್ತೆಂಬೆ ಅರುಣೆ ಫೋನ್ ಮಲ್ಪಣ ಎಂಕ್ ಗೊತ್ತು ಸುದ್ದಿ.
ಏತ್ ಮರ್ಯಾದೆ, ಏತ್ ಮರ್ಯಾದೆ ಗೊತ್ತಾ?
ಇಮ್ಮೆನ ಪೊಪ್ಪ ಏತ್ ಮಾರ ಇಮ್ಮೆಗೆ ಏತ್ ಮರ್ಯಾದೆ ಕೊರ್ಪಾಯ. ಆ?
ನಿಕ್ಕಿ ಎಂದ ನಿಕ್ಕಿ ಎಂದ್ರೆ ಎಂದ್ರೆ
ಆ?
ಯಾಕೆ ನೀನು ಹಾಗೆ ಮಾಡಿದ್ದು?
ಇಡಲಪ್ಪ ನಿಕ್ಕಿ ಎಂದ್ರೆ ಅಲ್ಲ ನಾ ನಿನ್ನ ಗೌರ್ಮೆಂಟ್.
ಯಾಕೆ ಹಾಗೆ ಮಾಡಿದ್ದು?
ಇಂದ ಮುಕ್ಲು.